ಶಿರೂರಿನ ಎಲ್ಲ ಗುರು ಹಿರಿಯರು ಹಾಗೂ ಅಣ್ಣ ತಮ್ಮಂದಿರು, ಅಕ್ಕ ತಮ್ಮಂದ ತಮ್ಮಂದಿರಲ್ಲಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಹಾಗೂ ಶ್ರೀ ಸಿದ್ಧಲಿಂಗೇಶ್ವರ ಐವತ್ನಾಲ್ಕನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಜರುಗುತ್ತಿರುವ ಶಿರೂರಿನ ಜಾತ್ರಾ ಜಾತ್ರಾ ಮಹೋತ್ಸವ ಹದಿನೈದನೇ ತಾರೀಕಿನಿಂದ ಹದಿನಾರು ಮತ್ತು ಹದಿನೇಳು ಮೂರು ದಿವಸಗಳ ಕಾಲ ಈ ಜಾತ್ರಾ ಮಹೋತ್ಸವ ಒಳ್ಳೆಯ ವಿಜೃಂಭಣೆಯಿಂದ ಜರುಗುತ್ತದೆ. ತಾವೆಲ್ಲರೂ ಬಂದು ಸಿದ್ಧಲಿಂಗ ಸಿದ್ಧಲಿಂಗೇಶ್ವರನ ಆಶೀರ್ವಾದ ಆಶೀರ್ವಾದ ಪಡೆದು ಜಾತ್ರೆಯನ್ನು ಒಳ್ಳೆಯ ರೀತಿಯಿಂದ, ಶಾಂತ ರೀತಿಯಿಂದ ಹಾಗೂ ತಮ್ಮೆಲ್ಲರ ಒಂದು ಸಿದ್ಧಲಿಂಗೇಶ್ವರನಿಗೆ ಕೊಡುಗೆ ಆಗಲಿ ಅಥವಾ ನಿಮ್ಮ ಸೇವೆಯನ್ನು ಸಲ್ಲಿಸಿ ಜಾತ್ರೆಯನ್ನು ಒಳ್ಳೆಯ ರೀತಿಯಿಂದ ಆಚರಿಸಿ ಮುಂದಿನ ದಿನಗಳಲ್ಲಿ ಸಿದ್ಧಲಿಂಗೇಶ್ವರನ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಹಾರೈಸುತ್ತೇನೆ. ಈ ಜಾತ್ರಾ ಈ ಜಾತ್ರಾ ಮಹೋತ್ಸವವು ಶಿರೂರಿನಲ್ಲಿ ಶಿರೂರಿಗೆ ಅಷ್ಟೇ ಸಂಬಂಧವಲ್ಲ, ಇದು ಸುತ್ತಮುತ್ತಲಿನ ಹಳ್ಳಿ ಹಾಗೂ ಬಾಗಲಕೋಟೆ ತಾಲೂಕು, ಬಾಗಲಕೋಟೆ ಜಿಲ್ಲೆಯ ಪ್ರತಿಯೊಂದು ಕಡೆಯಿಂದ ಜನರು ಬಂದು ತಮ್ಮ ತಮ್ಮ ಸೇವೆಯನ್ನು ಸಲ್ಲಿಸುತ್ತಾರೆ. ಅವರಿಗೆ ನಾವೆಲ್ಲ ನಾ ನಮ್ಮ ಶಿರೂರಿನ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ಕೆ ಟಿ ಟಿ ವಿಯ ಎಲ್ಲ ದರ್ಶಕರಿಗೆ ನನ್ನ ಶುಭಾಶಯಗಳನ್ನು ಕೋರುತ್ತಾ ಕೆ ಟಿ ಟಿ ವಿಯ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ಹಾರೈಸುತ್ತೇನೆ. ಹಾಗೂ ಕೆ ಟಿ ಟಿ ವಿಯು ನಮ್ಮ ಬಾಗಲಕೋಟೆ ಹಾಗೂ ಸುತ್ತಮುತ್ತಲಿನ ಹಳ್ಳಿನಲ್ಲಿ ಎಲ್ಲ ಸುದ್ದಿಗಳನ್ನು ವಿಸ್ತಾರವಾಗಿ ಕವರ್ ಕವರ್ ಮಾಡ್ತಾ ಇದ್ದಾರೆ. ಅವರ ಟೀಮ್ ಮತ್ತು ಹಾಗೂ ಅವರ ಎಡಿಟರ್ಸ್ ಎಲ್ಲರಿಗೂ ನನ್ನ ಶುಭಾಶಯಗಳನ್ನು ಹಾರೈಸುತ್ತಾ ಹೀಗೆ ಮುಂದಿನ ದಿನಗಳಲ್ಲಿ ಉತ್ತುನ್ನತ ಮಾಧ್ಯಮದಲ್ಲಿ ಉತ್ತುನ್ನತವಾಗಿ ಬೆಳೆಯಲಿ ಎಂದು ಹಾರೈಸುತ್ತೇನೆ.